ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಒಂದು ಪ್ರಕೃತಿಯಲ್ಲಿ ಸೀಸನಲ್ ಫ್ರೂಟ್, ಸೀಸ್ನಲ್ ತರಕಾರಿ, ಸೀಸ್ನಲ್ ಲೀಫ್ ವೆಜಿಟೇಬಲ್ ಅಂತೀವಿ. ಆಯಾ ಸೀಸನಲ್ಲಿ ಬರುವಂತಹ ಆ ಹಣ್ಣುಗಳು ಅವೆಲ್ಲ ಸೇವನೆ ಮಾಡಬೇಕು ನಾವು. ಕಾರಣ, ಆ ಸೀಸನಲ್ಲಿ ಬರುವಂಥ ಹಣ್ಣುಗಳಲ್ಲಿ ಅನೇಕ ರೀತಿಯ ರಸಾಯನಗಳಿರ್ತವೆ. ಆ ರಸಾಯನ ನಮ್ಗೆ ಬೇಕು ನಮ್ಮ ದೇಹಕ್ಕೆ. ಇದು ನಮ್ಮ ಭಾರತ ದೇಶದಲ್ಲಿ ಹೇರಳವಾಗಿರ್ತದೆ, ಅತಿ ಹೆಚ್ಚಿರುವಂತಹ ನೇರಳೆ ಹಣ್ಣು. ಇದು ಸಹ ಅಷ್ಟೇ, ನಾವು ದೇವ್ರ ಪೂಜೆ ಮಾಡುವಾಗ ಭರತಖಂಡೆ ಜಂಬೂದೀಪೆ ಅಂತ ಪ್ರೊನೌನ್ಸಿಯೇಷನ್ ಮಾಡ್ತೀವಿ ನಾವು. ಮಾಡಿ ಅಂದರೆ ಅಷ್ಟು ಶಕ್ತಿ ಇರುವಂತಹ ಈ ನೇರಳೆ. ಈ ನೇರಳೆ ಹಣ್ಣು ತಿಂದ ಮೇಲೆ ಬೀಜ ಬಿಸಾಕಬಾರ್ದು, ಅದು ಮಧುಮೇಹಕ್ಕಾಗುತ್ತೆ. ಈ ಸೊಪ್ಪುಗಳ ಡಿಕಾಷನ್ ಮಾಡ್ಕೋಬೋದು. ಅದರ ಒಂದು ಮರ, ಒಣಗಿದ ಮರವನ್ನು ಅದು ನೆನೆಸಿ ನೀರು ಕುಡಿತಾ ಬಂದರೆ ಅದು ನಮಗೆ ಮಧುಮೇಹ ಕಡಿಮೆ ಮಾಡೋ ಶಕ್ತಿ ಅದಕ್ಕಿದೆ. ಈ ಇಂತಹ ನಾನಾ ರೀತಿಯ ನಾನಾ ಬಗೆಯ ಬಗೆಯ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ನೇರಳೆಗಿದೆ. ಈ ನೇರಳೆ ಹಣ್ಣು ಅಟ್ಲೀಸ್ಟ್ ನಾವೊಂದು ಕಾಲು ಕೆ ಜಿ ಸೇವನೆ ಮಾಡಿ ಅಂತೀವಿ ವರ್ಷಕ್ಕೆ. ಎಷ್ಟು ಬೇಕೋ ಸೇವನೆ ಮಾಡ್ಬೋದು, ಇದರಿಂದ ತೊಂದರೆ ಇಲ್ಲ. ನಮಗೆ ಆ ಒಂದು ರೋಗ ನಿರೋಧಕ ಶಕ್ತಿ ಅಂದರೆ ರೆಸಿಸ್ಟೆಂಟ್ ಪವರ್ ಜಾಸ್ತಿ ಮಾಡ್ತದೆ ಇದು. ಮಕ್ಕಳು, ದೊಡ್ಡವರು, ಚಿಕ್ಕವರು ಪ್ರತಿಯೊಬ್ಬರೂ ಸೇವನೆ ಮಾಡಬೇಕು. ಈ ಸೇವನೆ ಮಾಡೋದ್ರಿಂದ ನಮಗೆ ಆ ಅಂಶ ಏನಂತೀವಿ, ಆಂಟಿ ಆಕ್ಸಿಡೆಂಟಲ್, ಫಂಗಲ್ಲು, ಪ್ರತಿಯೊಂದು ಎಲ್ಲ ಕಾಯಿಲೆಗಳಿಗೂ ಇದೊಂದು ದಿವ್ಯ ಔಷಧ ಆಗುತ್ತೆ. ಆದ್ದರಿಂದ ಈ ಒಂದು ಸೀಸನಲ್ಲಿ ಬರುವಂತಹ ಈ ಒಂದು ಹಣ್ಣನ್ನು ಪ್ರತಿಯೊಬ್ಬರು ಅಟ್ಲೀಸ್ಟ್ ಸ್ವಲ್ಪ ಅಂದರೆ ಕಾಲು ಕೆ ಜಿ ಅಂತೀವಿ, ಅದ್ರ ಮೇಲೆ ಎಷ್ಟು ಬೇಕೋ ಸೇವನೆ ಮಾಡ್ಬೋದು. ದಯವಿಟ್ಟು ಇದನ್ನು ಸೇವನೆ ಮಾಡಿ ನಿಮ್ಮ ಒಂದು ಬಾ ದೇಹವನ್ನು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಯಾವುದೇ ಕಾಯಿಲೆ ಕಸಾರೆ ಬರೋಲ್ಲ. ಯಾವಾಗ ನಾವು ಇಂತಹವನ್ನು ಸೇವನೆ ಮಾಡಲ್ವೋ ಏನಾಗುತ್ತೆ, ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ಸ್ನೇಹಿತರೆ, ನಾವು ರೆಡಿಮೇಡಿಗೆ ಹೋಗಿ ಮಾಡ್ಕೊಳ್ಳೋ ಬದಲು ಜಾಸ್ತಿ ಹಣ ಸಿಕ್ಬಿಟ್ರೆ ಅದನ್ನು ಹಿಸುಕಿ ಅದನ್ನು ಜ್ಯೂಸ್ ಥರ ಮಾಡಿ ನೀರು ಹಾಕಬಾರ್ದು, ಚೆನ್ನಾಗಿ ಕಾಯಿಸಿ ಬೆಲ್ಲ ಹಾಕಿ ಇದನ್ನು ಶೇಖರಣೆ ಮಾಡಿಟ್ಕೊಂಡ್ರೆ ಪಾನಕವಾಗಿ ಸೇವನೆ ಮಾಡಬಹುದು. ವರ್ಷಾನುಗಟ್ಟಲೆ ಇರ್ತದೆ, ಕೆಟ್ಟೋಗಲ್ಲ. ನಮ್ಗೆ ಆಗ ಸೇವನೆ ಮಾಡೋದ್ರಿಂದ ಇದು ಏನಾಗುತ್ತೆ, ಆ ಒಂದು ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ತಾಯಿದೆ. ಆ ಬೀಜ ಬಿಸಾಕಂಗಿಲ್ಲ, ಅದು ನೆರಳಲ್ಲಿ ಒಣಗಿಸಿ ಚೆನ್ನಾಗಿ ಚೂರ್ಣ ಮಾಡಿ ಒಂದು ಟೀ ಸ್ಪೂನಷ್ಟು ಚೂರ್ಣ ಒಂದು ಒಂದು ಗ್ಲಾಸು ಬಿಸಿನೀರು ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಆ ಮಧುಮೇಹವನ್ನು ಕಂಟ್ರೋಲ್ ತರ್ತದೆ. ಅಷ್ಟು ಶಕ್ತಿ ಈ ನೇರಳೆಗಿದೆ. ಈಗ ಪ್ರತಿಯೊಬ್ಬರು ಈ ನೇರಳೆಯನ್ನು ಸೇವನೆ ಮಾಡಬೇಕು, ಮಾಡಲೇಬೇಕು. ಮಾಡಿದ್ರೆ ನಮಗೆ ಅನೇಕ ರೀತಿಯ ಕಾಯಿಲೆನ ತಡೆಯುವ ಶಕ್ತಿ ಇದಕ್ಕಿದೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಅವರು ಮನೆಗೆ ಅವರೇ ವೈದ್ಯರು. ನಮಸ್ಕಾರ ಸ್ನೇಹಿತರೆ.